ಗಿರ್ಜಾ ಗಿರ್ಜಾ ಗಿರ್ಜಾ, ಗಿರ್ಜಾ.
ಯಾರು? ಓ ನೀನಾ? ಈಗ ಬಂದೆ.
ಏನು ಗಿರ್ಜಾ, ಎಷ್ಟು ದಿವಸ ಕಾಯ್ತಾ ಕುಂತಿದ್ದೆ ನನಗೆ ಮೋಸ ಮಾಡಬೇಕು ಅಂದ್ಬಿಟ್ಟು?
ನಾನು ಏನು ಮೋಸ ಮಾಡಿದನು?
ಇನ್ನೇನು ಮೋಸ ಮಾಡಬೇಕು? ಅಲ್ಲ, ನಿನ್ನೆ ಮದುವೆ ಆಯ್ತೀನಿ ಅಂತ ನಾನು ಹೇಳಿತಿಲ್ವಾ? ಎಷ್ಟು ವರ್ಷದಿಂದ ಪ್ರೀತಿಸ್ತಿದ್ದೆ ನಾನು ಮರ್ತ್ಬಿಟ್ಟ. ನನ್ನ ಪ್ರೀತಿ ಮರ್ತ್ಬಿಟ್ಟು ಒಂದು ಹೊತ್ತಿನಲ್ಲಿ ಮದುವೆಯಾಗಿ ಬಂದಿದೆಯಲ್ಲ.
ನಾನು ಏನು ಮಾಡೇನಿ? ಬಲವಂತದಿಂದ ಮದುವೆ ಮಾಡಿಬಿಟ್ರು. ನೀನು ಮೋಸ ಮಾಡ್ಬೇಕಂತ ನಾನು ಅನ್ಕೊಂಡಿದ್ದಿಲ್ಲ.
ನೀನೇನು ಮದುವೆಯಾಗಿ ಬಂದ್ಬಿಟ್ಟೆ, ನನ್ನ ಪರಿಸ್ಥಿತಿ ಹೇಳು. ನಾನು ಸತ್ರು ಅಷ್ಟೇಯ, ಈ ಜನ್ಮದಲ್ಲಿ ನೀನು ಬಿಟ್ಟು ಬೇರೆ ಯಾರನ್ನೂ ಮದುವೆ ಹಾಕಿಲ್ಲ.
ನಾನು ಅಷ್ಟೇ ನಿನ್ನ ಭಾಳ ಪ್ರೀತಿಸ್ತೇವ್ನಿ.
ಮತ್ತು ನೀನು ಯಾಕೆ ನೀನು ಬಂದ್ಬಿಡ್ಬೇಕು ತಾನೆ?
ಹೆಂಗೆ ಬರೋಕ್ಕಾದದು? ನಮ್ಮ ಅವನು ನಮ್ಮ ಅಪ್ಪನ ಆಣೆ ತಕೊಂಡವ್ರೆ, ಯಾವುದೇ ಕಾರಣಕ್ಕೂ ಗಂಡ ಮನೆ ಬಿಟ್ಬಿಟ್ಟು ಬರಂಗಿಲ್ಲ ಅಂತ. ಅಂದ್ರೆ ನಾವಿಬ್ರು ಸತ್ತೋಯ್ತೀವಿ ಅಂತ ಎದುರಿಸ್ಬಿಟ್ಟವ್ರೆ ಗೊತ್ತಾ? ಏನಾರು ನಾನು ನಿನ್ ಜೊತೆ ಬಂದರೆ ಅವರು ಆತ್ಮಹತ್ಯೆ ಮಾಡ್ಕೊಬಿಡ್ತಾರೆ ಗೊತ್ತಾ? ಅದಕ್ಕೆ
ಹಂಗಾರೆ ನಾನು ಏನಾಗಬೇಕು ಅಂತ ಮಾಡಿದ್ದಿ? ಸಾಯಿಲ್ಲ.
ನೀನು ಸಾಯಿ ಅಂತ ಹೇಳದ್ನ ನಾನು. ಯಾಕೆ ಹಿಂಗೆ ಹೊಟ್ಟೆ ಉರ್ಸಿಯೇ? ಅದಕ್ಕೆ ನಾಲ್ಕು ರಜೆ ಹಿಂಗೆ ಹೊಟ್ಟೆ ಉರ್ಸಿ ನೀನು?
ಹಂಗಲ್ಲ ಕಲೆ ಗಿರ್ಜಾ, ನೀನು ಬಿಟ್ಬಿಟ್ಟು ಇರೋಕ್ಕಾಯ್ತಿಲ್ಲ ನನಗೆ, ಊರೆಲ್ಲ ಇರೋಕ್ಕಾಯ್ತಿಲ್ಲ ನನಗೆ.
ಒಂದು ಕೆಲಸ ಮಾಡು, ನಾನು ಬಿಟ್ಬಿಟ್ಟು ನಿನ್ಗೆ ಇರೋಕ್ಕಾಯ್ಕಿಲ್ವ? ನನಗೂ ಅಷ್ಟೇ, ನೀನು ನೋಡ್ದೆ ಹೋದ್ರೆ ಇರೋಕ್ಕಾಯ್ಕಿಲ್ಲ. ಇಲ್ಲೇ ಪಟೇಲಪ್ಪನ ಮನೇಲಿ ಕೆಲ್ಸಕ್ಕೆ ಸೇರ್ಕೊಬಿಡು.
ಸರಿ ಸರಿ ಆಯಿತು, ನೀನು ಹಿಂಗೆ ಸಾಪ್ಕಿರೋದು ನೋಡೋಕ್ಕಾಯ್ಕಿಲ್ಲ, ನಗ್ ನಗಿತಾ ಇರು.
ನನಗೂ ಅಷ್ಟೇ, ನೀನು ಹಿಂಗೆ ಸಾಪ್ಕಿದ್ರೆ ನನಗೆ ಹೆಂಗಿರಕ್ಕಾದದು?
ಇನ್ನೇನು ಇನ್ನೇನು ಸಮಾಚಾರ? ಹೆಂಗಿದೆ ನನ್ನ ಮಗ?
ಹ್ಞೂ ಚೆನ್ನಾಗವನೆ.
ಮಗುನ್ಗೂ ಅಪ್ಪನಿಗೂ ಗೊತ್ತಿತ್ತಾ ಬದುಕಿ ಮದುವೆಕಿಂತ ಮುಂಚೆಗೆ ನೀನು ಬಸರಾಗಿದ್ದು?
ಅದು ಗೊತ್ತಿದ್ದೇ ಅಲ್ವಾ, ರಾತ್ರ ರಾತ್ರಿ ಮದುವೆ ಮಾಡಿಬಿಟ್ಟಿದ್ದು ಮಾನ ಮರ್ಯಾದೆ ಹೋಯ್ತದೆ ಅಂದ್ಬಿಟ್ಟು. ನಾವು ಮಾನಿಷ್ಟ್ರು ಕಣಪ್ಪ, ಹಂಗೆಲ್ಲ ಮಾನ ಕಳ್ಕೊಳಕ್ಕಿಲ್ಲ.
ಹ್ಞೂ ಚೆನ್ನಾಗಂತಾನೆ,
ಬುಡ್ಕ ಬುಡ್ಕ ಓಡಾಡ್ತಾನೆ.
ನನ್ನಾಗೆ ಇರ್ತಾನೆ ಕಂದ್ಬಿಡು. ಎಷ್ಟು ತಿಂಗಳಾಗಿತ್ತು ಹೇಳು ಮದುವೆ ಹೊತ್ತಿಗೆ?
ಒಂದು ನಾಲ್ಕು ತಿಂಗಳು ಆಗಿತ್ತು.
ಹೆಂಗೋ ಬಿಡು, ನಾನಾರು ನಿನ್ನ ಜೊತೆ ಇರೋಕ್ಕಾಗ್ಲಿಲ್ಲ, ನನ್ನ ಮಗನಾರು ನಿನ್ನ ಜೊತೆ ಅದಲ್ಲ.
ನಾಗರಾಜ, ನಿಜಕ್ಕೂ ನೀನು ನಾನು ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತೀನಿ. ಮುಂಡೆತ್ತವು ಮಾನ್ಗೆಟ್ ಮುಂಡೆತ್ತವು. ನಮ್ಮ ಅವನು ನಮ್ಮ ಅಪ್ಪನ ಬುದ್ಧಿ ಇಲ್ದಾನೆ ಇವನು ತಂದು ಗಂಟಾಕ್ಬಿಟ್ರು. ಏನು ಮಾಡಿ ನೀನು ಬಿಟ್ಬಿಟ್ಟು ಬಂದ್ರೆ ನಾವು ಸತ್ತೋಯ್ತೀವಿ ಅಂತ ಎದುರಿಸ್ತಾರಲ್ಲ.
ಇರು ಇರು, ಹೆಂಗೆ ನಿನ್ನ ಗಂಡ ಮನೆಗಿನ ಮನೆ?
ಹಂಗೆ ಏನಿಲ್ಲ, ನನ್ನ ಮನೆಗಿನ ಮನೆ ಇಲ್ಲ ಅವನು.
ಹಂಗಾರೆ ಸರಿ ಆಯ್ತಲ್ಲ ಬಿಡು.
ಇಲ್ಲೇ ಇರು ನೀನು, ಎಲ್ಲೂ ಹೋಗ್ಬೇಡ, ಇದೇ ಊರಲ್ಲಿ ಇರು.
ಹಂಗಲ್ಲ ಕಣ್ ಗಿರ್ಜಾ, ನೀನು ಬಿಟ್ಬಿಟ್ಟು ನಾನು ಒಂದು ದಿವ್ಸಲೂ ನಿನ್ನ ಮಕ ನೋಡ್ದಾನೆ ಇಲ್ಲ, ಈಗ ಹೆಂಗಿರಾನೆ?
ಊಟ ಮಾಡುವೆ ಬಾ ಒಳಿಕೆ.
ಎಲ್ಲಿಗೋದ್ರು ನಿಮ್ಮ ಅತ್ತೆ ನಿಮ್ಮ ಮಾವ ನಿನ್ನ ಗಂಡ ಇಲ್ಲವ?
ಅವರು ಎಲ್ಲ ಹೋಗಾರ ನಡಿ ಒಳಿಕೆ. ಓಹೋ, ಯಾರೋ ನಂಟ್ರು ಬಂದವ್ರೆ. ಗಿರ್ಜಾ, ಯಾರು ನಿಮ್ಮ ಅಣ್ಣ? ಏ, ಇದೇ ನಮ್ಮ ಹಿಂಗಂತೆ, ನಮ್ಮ ಅಣ್ಣ ಅಲ್ಲ, ನಮ್ಮ ಊರರು. ಪಟೇಲಪ್ಪನ ಮನೆ ಕೆಲ್ಸಕ್ಕೆ ಬಂದಿದ್ರಂತೆ, ಹಂಗೆ ಮಾತಾಡ್ಸ್ಕೊಂಡು ಹೋಗ್ಕೆ ಅಂತ ಬಂದವ್ರೆ. ಓ ಚೆನ್ನಾಗಿದೀಯಪ್ಪ, ಚೆನ್ನಾಗಿದೀಯಾ. ಓ ಒಳ್ಳೆ ಹೆಣ್ಣು ಕಣಪ್ಪ, ನಿಮ್ಮೂರ ಹೆಣ್ಣು ಭಾಳ ಒಳ್ಳೆ ಹೆಣ್ಣು, ಮಾನಿಷ್ಟೆ ಮನೆಯಿಂದ ಈಚೆಗೆ ಕಡಿಯಕ್ಕಿಲ್ಲ ಕಣಪ್ಪ.
ಏ ಊಟಕ್ಕೆ ಇಟ್ಟಕ್ಕೆ ಕೊಡವ, ನಮ್ಮೂರೇನು ಕೊಟ್ಟವ್ರೆ ಅನ್ಕೊಂಡು ನೋಡಕ್ ಬಂದದೆ ಪಾಪ ಒಯ್ದ. ಉಣ್ಣಕ್ಕಿ ಕೊಡೋಗು. ಸರಿ ಕಣಮ್ಮ, ಅಮ್ಮ ಉಣ್ಣಕ್ಕಿ ಕೊಡ್ತೀನಿ. ಜಗಳ ಮೇಲೆ ಕುತ್ಕಮ್ಮ, ಯಾರು ಬಂದ್ರು ಕರೆಯಮ್ಮ. ಹಾ ಯಾರು ಬಂದ್ರು ಕರೆಯನೆ. ಹಂಗಲ್ಲ ಕಣಮ್ಮ, ಮನೆಯಲ್ಲಂತ ಆರ್ಸಿವ್ನಿ, ಕಾಲು ತೊಳೆದಂಗೆ ಒಳಗೆ ನುಗ್ಬಿಡ್ತಾರೆ, ಅದಕ್ಕೆ ಕರಿ ಅಂದಿದ್ದು. ಓಹ್ ಆಯ್ತು, ಇಲ್ಲೇ ಕೂತ್ಕತ್ತೀನಿ. ಏನ್ ಅಡ್ಗೆ ಮಾಡಿದೀಯೇ? ರೊಟ್ಟಿ ಹಾಕಿನಿ, ತಿಂದಿಯಮ್ಮ? ಕೊಡು ಕೊಡು. ಸರಿ ಸರಿ ಆಯ್ತು, ತತ್ತೀನಿ, ಕುತ್ಕಮ್ಮ. ಅಯ್ಯೋ ನಿಮ್ಮೂರ ಹೆಣ್ಣು ಬೋ ಒಳ್ಳೇದು ಕಣಪ್ಪ, ಮಾನಿಷ್ಟೇ ಮನೆಯಿಂದ ಈಚೆಗೆ ಬರೋಕಿಲ್ಲ. ಏನಾಗಬೇಕು ಹುಡುಗಿಗೆ ನೀನು?
ನಮ್ಮೂರು ನಮ್ಮ ಮನೆ ಒತ್ತೇವ್ರೇ, ನಮ್ಮ ಮನೆ ಒತ್ತಿದ್ದು ಪರಿಚಯ ಅಲ್ವಾ, ಅದಕ್ಕೆ ಪಾಪ ನೋಡ್ಕೊಂಡು ಹೋಗೋದ ಅಂತ ಬಂದೆ ಕಣಮ್ಮ. ಪಟೇಲಪ್ಪನ ಮನೆ ಕೆಲಸ ಸೇರ್ಕೊಳಕ್ಕೆ ಅಂತ ಬಂದೆ, ಹಂಗೆ ಮಾತಾಡ್ಸ್ಕೊಂಡು ಹೋಗೋದ. ಅವ್ರು ಓನರ್ ಅಪ್ಪನೂ ಹೇಳ್ಕಳ್ಸಿದ್ರು, ಮಾತಾಡ್ಸ್ಕಪ್ಪ, ಆಗಾಗ ಹೋಗಿ ಮಾತಾಡ್ಸು, ನಿಗ್ ಹೋಗಿ ನೋಡ್ಕೋ ನನ್ನ ಮಗಳನ್ನ ಅಂತ ಹೇಳಿದ್ರು. ಅದಕ್ಕೆ ಮಾತಾಡ್ಸ್ಕೊಂಡು ಹೋಗೋದಂತ ಬಂದೆ ಕಣಮ್ಮ, ತಪ್ಪು ತಿಳ್ಕೊಬೇಡಿ.
ಅಯ್ಯೋ ನಾನು ಯಾಕಪ್ಪ ಹಂಗನ್ನನಿ, ಪಾಪ ಅವೆಣ್ಣು ಮೂತ್ನಂತೇನು ನಿನ್ನೂರು ಗೊತ್ತಾಕಿಲ್ವ ಎಷ್ಟು ಒಳ್ಳೆ ಮನ್ಸ ಅಂತ. ಹಂಗೆಲ್ಲ ಅನುಮಾನ ಪಡಕಿಲ್ಲ ಕಣಪ್ಪ ನಾನು, ಭಾಳ ಒಳ್ಳೆಯವಳು ನಾನು.
ಸರಿ ಸರಿ ಕಣಮ್ಮ, ನಿಜಕ್ಕೂ ನಿಮ್ಮಂಥವ್ರು ಊರಲ್ಲಿ ಒಬ್ಬೊಬ್ರು ಇರಬೇಕು ನೋಡು, ಎಷ್ಟು ಒಳ್ಳೆಯವರು ನೀವು.
ಊರೇ ಕೊಂಡಾಡ್ತದೆ ಕಣಪ್ಪ ನನ್ನ, ಊರೇ ಕೊಂಡಾಡ್ತದೆ. ಏನ್ ಕಾರ್ಬವ ಇದು, ಏನ್ ಘಮ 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 ಅಂತದಲ್ಲ. ಇಲ್ಲಿ ಖಾರ ಕಣಮ್ಮ, ನಿಮ್ಮ ಅತ್ ಮಾಡಿದ್ದೋ ನೀನ್ ಮಾಡಿದ್ದೋ? ನಾನೇ ಮಾಡಿದೆ. ಓ ಒಳ್ಳೆ ಚಂದಾಗ್ ಮಾಡಿದ್ದಿ, ಘನವಾಗಿ ಮಾಡಿದ್ದಿ ಬಿಡವ. ಮಗ ಕರ್ಕೊಂಡೋಗಿ ಕೊಡೋಗು ಅವನಿಗೂ ಉಣ್ಣಕ್ಕೆ. ಹೋಗಪ್ಪ ಉಣ್ಣು ಊಟವಾ. ಸರಿ ಕಣಮ್ಮ ಆಯ್ತು, ಊಟಕ್ಕೆ ಕೊಡ್ತಾ ಇರ್ತೀನಿ ಅಮ್ಮ. ಯಾರು ಬಂದ್ರೆ ಕರಿ. ಉಂಕನ್ ಹೋಗಿ ಕೊಡೋಗೋದು ಎಷ್ಟೊತ್ತಾಗಿರೋದು ಉಂಡಿ ಊಟವ ಈಗ ಕೊಡೋಗವ. ಹೋಗು ಹೊಟ್ಟೆ ತುಂಬ ಈಗ ಕೊಡೋಗು ಪಾಪ, ನಿಮ್ಮೂರ್ ಮುಖ ಅಂತೀಯೇ. ಆಗ ಕರ್ದಿ ಉಣ್ಣಕ್ಕಿಕ್ಕು. ಅಯ್ಯೋ ಏನ್ ಸತ್ತ ಗೊತ್ಕ ಹೋದಾರ, ಇರೋ ಗಂಟ ಎಲ್ಲರೂ ಚಂದಾಗಿರ್ಬೇಕು ಆಟೆಯ. ಹ್ಞೂ ಸರಿ ಕಣಮ್ಮ ಆಯ್ತು, ಯಾರು ಬಂದ್ರೆ ಕರಿಯಮ್ಮ. ಕರಿತೀನಿ ಹೋಗಂದ ಹೋಗು. ಭಾಳ ಒಳ್ಳೆ ಹೆಣ್ಣು, ಓಸಿ ಒಳ್ಳೆ ಹೆಣ್ಣ ನೋಡಿ ಮನೆ ಧೂಳಾಯ್ತದೆ ಅಂದ್ಬಿಟ್ಟು ಯಾರು ಒಳಗೆ ಬಿಡ್ಬೇಡ ಕಣಮ್ಮ ಅಂತದೆ. ಹಿಂಗ್ತೆ ಮಕ್ಳಲ್ವಾ. ಅಯ್ಯೋ ನಮ್ಮ ಸೊಸೆನೂ ಅವಳೆ ಧೂಳಿನ ಕಾಲಲ್ಲಿ ದಡ ದಡ್ನೆ ಅಟ್ಟಿಗೂ ಮನ್ಗೂ ಅಟ್ಟಿಗೂ ಮನ್ಗೂ ತಿರುಗ್ತಾಳೆ. ಇಂಥವಳಾರೆ ನನ್ನ ಸೊಸೆಯಾಗಿ ಬಂದಿದ್ರೆ ಎಷ್ಟೋ ಚೆನ್ನಾಗಿರೋದು. ಏನು ಮಾಡಿರಿ, ನನ್ನ ಹಣೆ ಬರಸದಿಲ್ಲ. ಅರ್ಧ ಗಂಟೆಯ ನಂತರ.
ಓಹೋಹೋ, ಏನು ಕರ್ಕಮರು, ಏನು ರೊಟ್ಟಿ ತಿಂತ ಕುಂತಿದ್ದೀರಿ?
ಕಣಪ್ಪ, ನೀನು ಎಡ್ತಿ ಕೊಟ್ಲು ಕಣ್ಮಗ, ತಿನ್ನಮ್ಮ ಅಂದ್ಬಿಟ್ಟು ಆ ಕೊಟ್ಲು.
ಓಹೋ ತಿನ್ನು ತಿನ್ನು, ಏನಾರು ಬೇಕಾದ್ರೆ ಇಸ್ಕೊ ಉಣ್ಣು, ನಾಚಿಕೆ ಬೇಡ ನೀನು, ಅಚ್ಚುಕಟ್ಟಾಗಿ ಹಾಕಿಸ್ಕೊ ಉಣ್ಣಮ್ಮ, ತಲೆಗೆಡ್ಸ್ಕೊಬೇಡ.
ನೀನು ಇಷ್ಟೇ ಹೇಳ್ತೀಯಲ್ಲ, ನಮ್ಗೆ ಅಷ್ಟೇ ಸಾಕು ಕಣ್ಮಗ್ನೆ. ಅಯ್ಯೋ ಭಾಳ ಒಳ್ಳೆ ಹೆಡ್ತಿ ಸಿಕ್ಕವಳು ನಿನಗೆ, ಬಹಳ ಮಾನಿಷ್ಟೆ ಕಣಪ್ಪ, ಭಾಳ ಮನಿಷ್ಟೆ. ಪುಣ್ಯ ಮಾಡಿದೆ ವೆಂಕಟ್ಕೊಳಕ್ಕೆ.
ಕಣಮ್ಮ, ನಾನು ಇರ್ತಿದ್ರೆ ಏನು ಅನ್ಕೊಬಿಟ್ಟಿದ್ಯಮ್ಮ, ನಾನು ಇರ್ತಿ ಭಾಳ ಒಳ್ಳೆ ಕಣಮ್ಮ.
ಹ್ಞೂ ಭಾಳ ಒಳ್ಳೆಯವಳು ಕಣಪ್ಪ. ನೋಡು ನನಗೆ ತಿನ್ನಮ್ಮ ತಿನ್ನಮ್ಮ ಅಂದ್ಬಿಟ್ಟು ಹಿಂಸೆ ಮಾಡ್ಬಿಟ್ಟು ರೊಟ್ಟಿ ಹಾಕೊಟ್ಲು.
ಓ ಗಿರ್ಜಾ ಗಿರ್ಜಾ
ನಿಂತ್ಕೊ, ಒಳಗೆ ಹೋಗಬೇಡ ಒಳಗೆ ಹೋಗಬೇಡ.
ಬೇಕಮ್ಮ, ನಮ್ಮ ಮನೆಯೊಳಗೆ ನನ್ನೇ ಹೋಗ್ಬೇಡ ಅಂತೀಯ ನೀನು? ಓ ನೀನು ಸರಿ ಬಿಡು.
ಅಯ್ಯೋ ಸುಮ್ಮನೆ ನಿಂತ್ಕೊ ನೀನು. ಓ ನೀನೊಳ್ಳೆ ಸರಿ ಇರಪ್ಪ, ನಿನ್ ಕಾಲು ಧೂಳಾಗವೆ, ಕಾಲು ತೊಳ್ಕೊಂಡು ಹೋಗುವ ಇರು.
ಈಗ ಬರಾಗ ಅಲ್ಲಿ ಬೋರೆಲ್ ತೊಳ್ಕೊ ಬಂದೆ ಕಣಮ್ಮ, ಅಲ್ಲಿ ಬೋರಾಗ ತೊಳ್ಕೊ ಬಂದೆ ಕಣ ಸುಮ್ಕಿರು.
ಗಿರ್ಜಾ ಗಿರ್ಜಾ, ನಿನ್ ಗಂಡ ಬಂದವನೇ ಕಣ್ ಮಗ. ಅಯ್ಯೋ, ನನ್ ಗಂಡ ಬಂದಂತೆ, ನನ್ ಗಂಡ ನನ್ ಗಂಡ.
ಅಯ್ಯೋ ಏನು ಮಾಡೋದೀಗ?
ಸರಿ ಈಗ ಬಂದ್ರ?
ಹ್ಞೂ ಈಗ ಬಂದೆ. ಅದಕ್ಕೆ ಇವ ಅಮ್ಮ ಒಳಗೆ ಹೋಗೇ ಬಿಡ್ತಲ್ವಲ್ಲ.
ಅದು ಆ, ಇದು ನಾನು ಮನೇಲಂತ ಆಸಿದ್ನ ಅಜ್ಜೆ ಮಾಡ್ಕೊಂಡು ಹೋಯ್ತಿದ್ದೀರಿ ಅಂದ್ಬಿಟ್ಟು ಹಂಗಂತಿದ್ದೇವ ಅಮ್ಮನಿಗೆ. ಅಮ್ಮ ಒಳಕ್ಕೆ ಬಿಡ್ಬೇಡ ಕಣಮ್ಮ, ನಾನು ಬಂದು ನೀರು ಕೊಡಗಂಟವ ಅಂತ. ಆ, ಅಲ್ಲಿ ಹೋಗಿ ಅಲ್ಲಿ ತೊಳ್ಕೋಗಿ, ಅಲ್ಲಿ ನೀರು ತುಂಬಡಿಗಿರಿ ನೋಡಿ ಚೌರ್ಗೆಲ್ಲಿ ಕಾಲು ತೊಳ್ಕೋಗಿ.
ಹೇಳಿದ್ರೆ ಹಾಗೆ ಹೋಯ್ತಿತ್ತಪ್ಪ ಇವ ಅಮ್ಮನೋ ಹೆಂಗಾಡ್ತದೆ ಅಂತ. ಏನಪ್ಪ ನನ್ನ ಮನೆ ಒಳಗೆ ನನ್ನೇ ಬಿಡಕ್ಕಿಲ್ವಲ್ಲ ಇವ ಅಮ್ಮ ಅಂತ ನನ್ ಕೋಪ ಬತ್ತಿತ್ತು.
ಅಯ್ಯೋ ನೀನು ಇರ್ತೀನಿ ಕಣ್ ಮಗ ಹೇಳಿದ್ದು, ನೀನು ಇರ್ತೀನಿ ಹೇಳಿದ್ದು, ಕಾಲು ತೊಳೆ ಗಂಟೆ ಒಳಗೆ ಬಿಡ್ಬೇಡ ಕಣಮ್ಮ ಅಂತ. ಅದಕ್ಕೆ ನಾನು ಹಂಗಂದೆ, ತಪ್ಪ.
ಹ್ಞೂ, ಸರಿ ಗಿರ್ಜಾ, ಹೊಟ್ಟೆ ಸಿಗ್ತದೆ, ಬಿರ್ನು ಉಟ್ಕಿ ಕೊಡು.
ಹ್ಞೂ ಈಗ ಕೊಡ್ತೀನಿ ಈಗ ಕೊಡ್ತೀನಿ, ಆ, ಕೈ ಕಾಲು ತೊಳೆಯಾಗಿ.
ಹಾಂ ಇದ್ಯಾರಿದು ಮನೆ ಒಳಗಿಂದ ಬರ್ತಾರೆ?
ಇವರು ನಮ್ಮೂರವರು.
ಓ ನಿಮ್ಮೂರಾರ? ಚೆನ್ನಾಗಿದ್ದೀರಾ? ಹ್ಞೂ ಚೆನ್ನಾಗಿದ್ದೀನಿ ಅಣ್ಣ, ನೀವು ಚೆನ್ನಾಗಿದ್ದೀರಾ? ಹ್ಞೂ ಚೆನ್ನಾಗಿದ್ದೀನಿ. ನಿಜಕ್ಕೂ ನೀವು ಭಾಳ ಅದೃಷ್ಟವಂತರು, ಗಿರ್ದಂತ ಎರ್ತಿ ಕಟ್ಕೊಂಡಿರೋರು, ಭಾಳ ಒಳ್ಳೆ ಹುಡುಗಿ. ಹ್ಞೂ ಹ್ಞೂ ನಾನು ಇರ್ತೀವಿ ಒಳ್ಳೆ ಹುಡುಗಿ ಅಂತ ನನ್ಗೆ ಗೊತ್ತಿಲ್ವಾ?
ರೀ ಮತ್ತೆ ಪಟೇಲಪ್ಪನ ಮನೆಗೆ ಹೇಳ್ಬಿಟ್ಟು ಇವ್ರಿಗೊಂದು ಕೆಲಸ ಕೊಡ್ಸ್ರಿ, ಕೆಲಸಕ್ಕೆ ಅಂತ ಬಂದಾರೆ ಪಾಪ.
ಹೇಳ್ತೀನಿ, ತೋಟ ಗೀಟ ನೋಡ್ಕೊಳಕ್ ಬಂದದ, ಕೆಲಸ ಮಾಡಕ್ ಬಂದದ ನಿಮಗೆ? ಹ್ಞೂ ಏನು ಬೇಕಾದ್ರೆ ಕೆಲಸ ಮಾಡ್ತೀನಿ. ಸರಿ ಸರಿ ಹಂಗಾರೆ ಬರೀ ಸೇರ್ಸ್ಕೊಟ್ಟನ ಅದಕ್ಕೇನತ್ತೆ. ನೀವು ನಮ್ಮ ಇರ್ತೀವಿ ಊರವ್ರು ಅಂತೀರಿ, ನೀವು ನಮ್ಗೆ ನಂಟ್ರಿದ್ದಂಗೆ ಅಲ್ವಾ? ಹ್ಞೂ ಅದಕ್ಕೆ ಏನೋ ಸೇರ್ಗಿಸ್ಕೊಟ್ಟಿರೇನೋ ಅನ್ಕೊಂಡು ಬಂದೆ. ಬನ್ನಿ ಅದಕ್ಕೇನತ್ತೆ ಸಹಾಯ ಮಾಡ್ದ. ಅಯ್ಯೋ ಒಬ್ರಿಗೊಬ್ರು ಸಹಾಯ ಮಾಡ್ದಾನೆ, ಅದು ಹೆಂಗದದು? ಹ್ಞೂ ನಿಜ ನಿಜ. ಒಳ್ಳೆ ಅಣ್ಣರ್ಗೆ ಊಟಕ್ಕೆ ಕೊಡು.
ಇಷ್ಟ ಕಂಟು ಉಣ್ತಿದ್ರು ಊಟವ.
ಊಟ ಮಾಡಿದ್ರ ಬನ್ನಿ ಮತ್ತೆ ಹೋಗಿ ಕೆಲಸ ಕೊಡ್ಸ್ಕೊಟ್ಟನು.
ನಾಗರಾಜ, ಆ, ನೀನು ಅಲ್ಲೇನು ಊಟ ಗೀಟ ಎಲ್ಲೂ ಮಾಡಕ್ ಹೋಗ್ಬೇಡ, ಇಲ್ಲೇ ಮಾಡ್ತೀನಿ ಅಡುಗೆ, ಇಲ್ಲಿಗೆ ಬಂದ್ಬಿಡು.
ಅಯ್ಯೋ ಪಾಪ ನಿಮ್ಗೆ ಯಾಕೆ ತೊಂದರೆ? ಯಾಕಂತ ತೊಂದರೆ ಅಂದ್ರಿ? ಎಂತ ತೊಂದರೆ ಇಲ್ಲ ಏನೂ ಇಲ್ಲ, ನೀವು ಬಂದು ಇಲ್ಲೇ ಊಟ ಮಾಡಬೇಕು. ನಮ್ಮ ಇರ್ತೀವಿ ಊರವ್ರು ಅಂತಿದ್ದೀರಿ ನೀವು, ಇಲ್ಲೇ ಬಂದು ಬಂದು ಊಟ ಮಾಡ್ಕೊಂಡು ಹೋಗಿ. ಓ ನೀವು ಇದಕ್ಕೂ ಭಾಳ ಒಳ್ಳೆಯವ್ರು, ನೀವು ಭಾಳ ತ್ಯಾಗಮಯಿ. ಅಯ್ಯೋ ಬನ್ನಿ, ಎಲ್ಲ ಉಣ್ಣದೇ ಊಟವಾ, ಇನ್ನೇನು ಹಸ್ಕೊಂಡಿರಕ್ಕದ. ನೀವು ಉಂಡ್ರು ತಿಪ್ಕೆ ನಾವು ಉಂಡ್ರು ತಿಪ್ಕೆ ಅವಕ್ಕೆಲ್ಲ ತಲೆಗೆಡ್ಸ್ಕೊಬಿಡ್ದು. ನಮ್ಮ ಹೆಂಡ್ತಿ ಊರವ್ರು ಅಂತೀರಿ ನೀವು, ನಮಗೆ ಅಂತ ಇದ್ದಂಗೆ ಭಾಳ ಒಳ್ಳೆಯವರು ನೀವು. ಸರಿ ಬನ್ನಿ, ಪಟೇಲಾಪುರ ಮತ್ತೆ ಕೊಟ್ಟು ಬರದ.
ಏ ಊಟ ಮಾಡ್ಕೊಂಡು ಹೋಗಿರಿ.
ಆಮೇಲೆ ಬಂದು ಉಣ್ತೀನಿ ಬಿಡು ಪಾಪ, ಕೆಲಸ ಕೊಡ್ತೀನಿ ಮೊದಲು ಇವ್ರಿಗೆ.
ಸರಿ ಕಣ್ರಿ ಆಯಿತು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.